ಇಲ್ಲಿ ಕ್ರಿಶ್ಚಿಯನು ಇಲ್ಲ, ಮುಸ್ಲಿಮ್ಸು ಇಲ್ಲ, ಯಾರೂ ಇರಲಿಲ್ಲ. ಇಲ್ಲಿ ಸಡನ್ಲಿ ಬಂದು ಚರ್ಚ್ ಸ್ಟಾರ್ಟ್ ಮಾಡಿ, ಚರ್ಚ್ ಆದ ನಂತರ ಅದರ ಪಕ್ಕದಲ್ಲಿ ಮಸೀದಿ ಸ್ಟಾರ್ಟ್ ಮಾಡಿ, ಮತ್ತೆ ಆ ಮಸೀದಿ ಆ ಚರ್ಚು ಏನಿದೆ ಆ ಅಕ್ಕಪಕ್ಕ ವಲಯದಲ್ಲಿ ಇರ್ತಕ್ಕಂಥವ್ರು ನಮ್ಮವರು, ಇಲ್ಲಿನ ಸ್ಥಳೀಯನವರು ಯಾರೂ ಇಲ್ಲ ಅಲ್ಲಿ.
ಮಸೀದಿ ಕಟ್ಟೋಂಗಿದ್ರೆ ಎಲ್ಲಾದರೂ ಅವ್ರದ್ದು ಸ್ವಂತ ಜಾಗದಲ್ಲಿ ಕಟ್ಕೊಂಬೋದು, ನಮ್ಮ ಅಭ್ಯಂತರ ಏನೂ ಇಲ್ಲ. ಸರ್ಕಾರಿ ಜಾಗದಲ್ಲಿ ಯಾಕೆ ಕಟ್ಟಬೇಕು?
ನಾವು ಸ್ಥಳೀಯವಾಗಿ ಹೋಗಿ ಕೇಳೋಕೆ ಹೋದಾಗ ನಮ್ಮದೇ ಸರ್ಕಾರ ಇದೆ, ಏನು ಮಾಡ್ಕೊಳ್ತೀರಾ ಮಾಡ್ಕೊಳ್ಳಿ, ನಾವು ಚರ್ಚನ್ನು ಕಟ್ತೀವಿ, ಮಸೀದಿನೂ ಕಟ್ತೀವಿ, ನಿಮ್ಮ ಕೈಲಿ ಏನಾಗುತ್ತೆ ಆಗಲಿ ಅಂತ ಹೇಳಿದ್ದಾರೆ.
ದೊಡ್ಡನಾಗಮಂಗಲದಲ್ಲಿ ಚರ್ಚು ಮಸೀದಿ ಅನ್ನೋದೇ ಇರಲಿಲ್ಲ. ಇಲ್ಲಿ ಆಲ್ರೆಡಿ ಇವಾಗ ಎರಡು ಚರ್ಚ್ ಆಗಿ ಮೂರನೇದು ಮಸೀದಿ ಕಟ್ತಾ ಇದ್ದಾರೆ ಅಂದರೆ ಇದಕ್ಕೆ ದೊಡ್ಡ ದೊಡ್ಡವ್ರ ಕೈವಾಡ ಇದೆ ಅಂತಲೇ ಅರ್ಥ.
ಏನೇ ಫಾಲೋಅಪ್ ಮಾಡಿದ್ರು ನಾವು ಬರ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ, ಸರ್ವೆ ಮಾಡ್ತೀವಿ, ಕಾಂಪೌಂಡ್ ಹಾಕ್ತೀವಿ ಅಂತೇಳಿ ಹೇಳ್ತಾ ಇದ್ದಾರೆ ಹೊರತು ಇದುವರೆಗೆ ಯಾವುದೇ ಕ್ರಮ ತಗೊಂಡಿಲ್ಲ.
ನಮ್ಮ ಟ್ಯಾಕ್ಸ್ದು ಮತ್ತು ನಮ್ಮ ದೇವಸ್ಥಾನ ದುಡ್ಡುಗಳನ್ನೆಲ್ಲ ತಗೊಂಡೋಗಿ ಇವರು ಈ ಥರ ಮಸೀದಿ ಕಟ್ಟೋಕ್ಕೆ ಕೊಡ್ತಾ ಇದ್ದಾರೆ ಅವ್ರಿಗೆ.
ಬೆಂಗಳೂರು ಸೌತ್ ತಾಲೂಕು ದೊಡ್ಡನಾಗಮಂಗಲ ಗ್ರಾಮ, ಸರ್ವೆ ನಂಬರು 54. ಈ 54ರಲ್ಲಿ ಕೆರೆ ಅಂಗಳ ಅಂತೇಳಿ 57 ಎಕರೆ ಜಮೀನಿದೆ. ಆ ಜಮೀನಲ್ಲಿ STP ಪ್ಲಾಂಟ್ಗೆ ಅಂತ ಒಂದು 2 ಎಕರೆ 2.25 ಎಕರೆ ನಮ್ಮ ಸರ್ಕಾರ ಆದೇಶ ಮಾಡಿದೆ. ಈ ಮಿಕ್ಕಿದ್ದ ಜಮೀನಲ್ಲಿ ಸುಮಾರು ಒಂದು 7-8 ಎಕರೆ ಭೂ ಕಬ್ಜಾದಾರರು ಒತ್ತುವರಿ ಮಾಡಿಕೊಂಡು ಲೇಔಟೆಲ್ಲ ವಿಂಗಡಿಸ್ಕೊಂಡು ಮಾರಾಟ ಮಾಡಿದ್ದಾರೆ. ಮಾರಾಟ ಮಾಡಾದಮೇಲೆ ಈಗ ಇತ್ತೀಚೆಗೆ ಏನಾಗಿದೆ, ಒಂದು ಚರ್ಚು ಮತ್ತು ಒಂದು ಮಸೀದಿ ಕಟ್ತಾ ಇದ್ದಾರೆ.
ಈ ಗ್ರಾಮದಲ್ಲಿ ನಾವು ನೋಡಿರೋ ಮಟ್ಟಿಗೆ ಆಲ್ಮೋಸ್ಟ್ ಇಲ್ಲೆಲ್ಲ ಜಮಾನದಿಂದನೂ ಹಿಂದೂಗಳೇ ಇರೋದು. ಇಲ್ಲಿ ಕ್ರಿಶ್ಚಿಯನು ಇಲ್ಲ, ಮುಸ್ಲಿಮ್ಸು ಇಲ್ಲ, ಯಾರೂ ಇರಲಿಲ್ಲ. ಇಲ್ಲಿ ಸಡನ್ಲಿ ಬಂದು ಚರ್ಚ್ ಸ್ಟಾರ್ಟ್ ಮಾಡಿ, ಚರ್ಚ್ ಆದ ನಂತರ ಅದರ ಪಕ್ಕದಲ್ಲಿ ಮಸೀದಿ ಸ್ಟಾರ್ಟ್ ಮಾಡಿ, ಮತ್ತೆ ಆ ಮಸೀದಿ ಆ ಚರ್ಚು ಏನಿದೆ ಆ ಅಕ್ಕಪಕ್ಕ ವಲಯದಲ್ಲಿ ಇರ್ತಕ್ಕಂಥವ್ರು ನಮ್ಮವರು, ಇಲ್ಲಿನ ಸ್ಥಳೀಯನವರು ಯಾರೂ ಇಲ್ಲ ಅಲ್ಲಿ. ಎಲ್ಲ ಹೊರಗಡೆ ಹೊರ ರಾಜ್ಯದಿಂದ ಬಂದು ಮತಾಂತರಗೊಂಡು ಅಲ್ಲಿ ಕ್ರಿಶ್ಚಿಯನ್ನು ಮುಸ್ಲಿಮ್ಸ್ ಕನ್ವರ್ಟ್ ಆಗಿರೋರು ಇಲ್ಲಿ ಈಗ ಅಲ್ಲಿ ಸ್ಥಳೀಯರ ಮೇಲೆ ದಬ್ಬಾಳಿಕೆ ಮಾಡುವಂಥ ಪರಿಸ್ಥಿತಿ ಬಂದಿದೆ.
ಈಗ ಚರ್ಚು ಮಸೀದಿ ಕಟ್ಟೋಂಗಿದ್ರೆ ಎಲ್ಲಾದರೂ ಅವ್ರದ್ದು ಸ್ವಂತ ಜಾಗದಲ್ಲಿ ಕಟ್ಕೊಂಬೋದು, ನಮ್ಮ ಅಭ್ಯಂತರ ಏನೂ ಇಲ್ಲ. ಸರ್ಕಾರಿ ಜಾಗದಲ್ಲಿ ಯಾಕೆ ಕಟ್ಟಬೇಕು? ಸುಮ್ಮನೆ ಇಲ್ಲದೆ ಇರೋದನ್ನ ತಂದು ಜನಗಳಿಗೆ ಯಾಕೆ ತೊಂದರೆ ಕೊಡಬೇಕು ಅನ್ನೋದು ನಮ್ಮ ಅಳಲು.
ಸ್ಥಳೀಯ ಗ್ರಾಮಸ್ಥರು ಅರ್ಜಿ ಕೊಟ್ಟಿದ್ದಾರೆ. ಅರ್ಜಿ ಕೊಟ್ಟರು ಸರ್ಕಾರ ಯಾವುದೇ ರೀತಿ ಕ್ರಮ ಕೈಗೊಳ್ಳಲಿಲ್ಲ. ಈಗ ಕೆರೆ ಅಂಗಳದಲ್ಲಿ ಇಷ್ಟೊಂದು ಕೆರೆ ಅಂಗಳ ಅಲ್ಲ, ಕೆರೆನೇ ಇಷ್ಟೊಂದು ಒತ್ತುವರಿ ಮಾಡಿಕೊಂಡು ಮಸೀದಿ ಮತ್ತು ಚರ್ಚ್ನ ಕಟ್ಟಿದ್ದಾರೆ. ಅದಲ್ಲದೆ ಈ ಮಸೀದಿ ಕಟ್ಟಿರೋದ್ರಿಂದ ಕೆರೆ ನೀರು ನೈರ್ಮಲ್ಯಕ್ಕೆ ಒಳಗಾಗ್ತಾ ಇದೆ. ಇದೇ ಜಾಗದಲ್ಲಿ ಪಾರ್ಕ್ ಕಟ್ಟುವಂಥದ್ದು, ಆಸ್ಪತ್ರೆ ಕಟ್ಟುವಂಥದ್ದು, ಇಂಥ ಕೆಲಸನ ಸರ್ಕಾರ ಮಾಡ್ಬೋದಿತ್ತು. ನಾವು ಸ್ಥಳೀಯವಾಗಿ ಹೋಗಿ ಕೇಳೋಕೆ ಹೋದಾಗ ನಮ್ಮದೇ ಸರ್ಕಾರ ಇದೆ, ಏನು ಮಾಡ್ಕೊಳ್ತೀರಾ ಮಾಡ್ಕೊಳ್ಳಿ, ನಾವು ಚರ್ಚನ್ನು ಕಟ್ತೀವಿ, ಮಸೀದಿನೂ ಕಟ್ತೀವಿ, ನಿಮ್ಮ ಕೈಲಿ ಏನಾಗುತ್ತೆ ಆಗಲಿ ಅಂತ ಹೇಳಿದ್ದಾರೆ.
ಇದೇ ಕಾಂಗ್ರೆಸ್ ಗೌರ್ಮೆಂಟು ಕರ್ನಾಟಕದಲ್ಲಿ ಇರೋದ್ರಿಂದ ಕ್ರಿಶ್ಚಿಯನ್ ಅವರಿಗೆ ಚರ್ಚ್ ಕಟ್ಟೋಕ್ಕೆ ಮತ್ತು ಮುಸ್ಲಿಮ್ಸ್ನವರಿಗೆ ಮಸೀದಿ ಕಟ್ಟೋದಕ್ಕೆ ಪರ್ಮಿಷನ್ ಕೊಡುತ್ತೆ. ಇವ್ರಿಗೆ ನಮ್ಮ ಹಿಂದೂಗಳ ದೇವಸ್ಥಾನದಲ್ಲಿ ಬರ್ತಕ್ಕಂಥ ಉಂಡಿ ಹಣದ್ದು ದುಡ್ಡು ಮತ್ತು ನಮ್ಮ ಟ್ಯಾಕ್ಸ್ ದುಡ್ಡು ಇದನ್ನೆಲ್ಲ ಇವರು ಹೂಡಿಕೆಯಾಗಿ ಮಾಡಿಕೊಂಡು ಬಂಡವಾಳವಾಗಿ ಇಟ್ಕೊಂಡು ಇವ್ರಿಗೆ ಈ ಥರ ಉಮ್ಮ ಕೊಡ್ತಾ ಇದೆ.
ಏನೇ ಫಾಲೋಅಪ್ ಮಾಡಿದ್ರು ನಾವು ಬರ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ, ಸರ್ವೆ ಮಾಡ್ತೀವಿ, ಕಾಂಪೌಂಡ್ ಹಾಕ್ತೀವಿ ಅಂತೇಳಿ ಹೇಳ್ತಾ ಇದ್ದಾರೆ ಹೊರತು ಇದುವರೆಗೆ ಯಾವುದೇ ಕ್ರಮ ತಗೊಂಡಿಲ್ಲ. ನಮಗೆ ಅನ್ಸೋದೇನು ಅಂದರೆ, ಇದರಲ್ಲಿ ಪಂಚಾಯತಿ ಅಧಿಕಾರಿಗಳಾಗ್ಬೋದು, ತಹಶೀಲ್ದಾರ್ ಮಟ್ಟದಲ್ಲಿ ಅಧಿಕಾರಿಗಳಾಗ್ಬೋದು, ನೇರವಾಗಿ ಶಾಮೀಲಾಗಿ ಅವರ ಕುಮ್ಮಕ್ಕಿನಿಂದ ಇದು ಮಾಡ್ತಾ ಇದ್ದಾರೆ ಅನ್ನೋ ಒಂದು ಗುಮಾನಿ ನಮಗೆ.
ಊರು ಅಂದಮೇಲೆ ಚರ್ಚು ಬರುತ್ತೆ, ಮಸೀದಿನೂ ಬರುತ್ತೆ, ದೇವಸ್ಥಾನನೂ ಬರುತ್ತೆ ಅಂತ ಸ್ಥಳೀಯ ಗ್ರಾಮಸ್ಥರು ಮತ್ತು ಯಾರು ಸ್ಥಳೀಯ ಮುಸಲ್ಮಾನರು ಮತ್ತು ಕ್ರೈಸ್ತರು ಇದನ್ನು ನಮ್ಗೆ ಹೇಳ್ತಾರೆ. ನಾವು ಇದನ್ನೆಲ್ಲ ಹೇಳಿದ್ಮೇಲೆ ನಾವು ಕಾನೂನು ಚೌಕಟ್ಟಲ್ಲಿ ಇದನ್ನು ಕಾನೂನು ರೀತಿ ಹೋರಾಟ ಮಾಡಿ ಆ ಚರ್ಚು ಮತ್ತು ಆ ಮಸೀದಿನ ತೆರವುಗೊಳಿಸೋದಕ್ಕೆ ಕಾನೂನು ಚೌಕಟ್ಟಲ್ಲಿ ಹೋರಾಟ ಮಾಡ್ತೀವಿ. ಈಗ ನಮ್ಮದೇ ಸರ್ಕಾರ ಇದೆ, ನಾವು ಏನು ಮಾಡಿದ್ರು ನಡೀತದೆ ಅನ್ನುವಂಥ ಕುಮ್ಮಕ್ಕಲ್ಲಿ ಈ ರೀತಿ ಮಾತಾಡ್ತಾ ಇದ್ದಾರೆ.
ಏನು ನಾಗನಾಥಪುರ ಮೇನ್ ರೋಡು ಮತ್ತು ದೊಡ್ಡನಾಗಮಂಗಲ ಮೇನ್ ರೋಡಿಗೆ ಒಂದು ದೊಡ್ಡ ಚರ್ಚ್ ಇದೆ ಆಲ್ರೆಡಿ. ಅದಿದ್ರೂ ಸಹ ಇಲ್ಲಿ ಹೊಸ್ದಾಗಿ ಒಂದು ಈಗ ರಾತ್ರೋರಾತ್ರಿ ಕಾಮಗಾರಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ದೊಡ್ಡನಾಗಮಂಗಲದಲ್ಲಿ ಚರ್ಚು ಮಸೀದಿ ಅನ್ನೋದೇ ಇರಲಿಲ್ಲ. ಇಲ್ಲಿ ಆಲ್ರೆಡಿ ಇವಾಗ ಎರಡು ಚರ್ಚ್ ಆಗಿ ಮೂರನೇದು ಮಸೀದಿ ಕಟ್ತಾ ಇದ್ದಾರೆ ಅಂದರೆ ಇದಕ್ಕೆ ದೊಡ್ಡ ದೊಡ್ಡವ್ರ ಕೈವಾಡ ಇದೆ ಅಂತಲೇ ಅರ್ಥ.
ಒತ್ತುವರಿ ಜಾಗದಲ್ಲಿ ಯಾರ್ಯಾರಿದ್ದಾರೆ ಅವ್ರು ಯಾರು ದೊಡ್ಡಮಂಗ್ಲ ಗ್ರಾಮದ ನಾಗರಿಕರಲ್ಲ, ಅವರೆಲ್ಲ ಎಲ್ಲೋ ಹೊರಗಡೆಯಿಂದ ಬಂದಂತೂ ಇಲ್ಲಿ ನೆಲೆ ನಿಂತಿದ್ದಾರೆ. ಈಗ ನೆಲೆ ನಿಂತವರು ಈ ರೀತಿ ದೌರ್ಜನ್ಯದಿಂದ ಗ್ರಾಮಸ್ಥರಿಗೆ ಈ ರೀತಿ ಆವಾಜ್ ಹಾಕ್ತಾರೆ. ಸರ್ಕಾರಿ ಜಾಗದಲ್ಲಿ ಏನು ಈಗ ಇಶಾ ಫೌಂಡೇಶನ್ ವಿಚಾರವಾಗಿರ್ಬೋದು, ಎಲ್ಲ ಪ್ರಶ್ನೆ ಮಾಡ್ತಾರೆ. ಅಲ್ಲಿ ಎಲ್ಲರೂ ಹ್ಯಾಶ್ಟ್ಯಾಗ್ ಹಾಕಿ ಇದು ಸರ್ಕಾರಿ ಜಾಗ, ಇದು ಕೆರೆ ಜಾಗ ಅಂತ ಎಲ್ಲ ಸಾರ್ವಜನಿಕರು ಪ್ರಶ್ನೆ ಮಾಡ್ತಾರೆ. ಇದೇ ಜಾಗದಲ್ಲಿ ಮಸೀದಿ ಚರ್ಚ್ ಇದ್ದರೆ ಯಾವುದೇ ಕಾರಣಕ್ಕೂ ಸಾರ್ವಜನಿಕರಾಗಲಿ ಯಾರೂ ಪ್ರಶ್ನೆ ಮಾಡಲ್ಲ.
ಈ ಬಜೆಟ್ ಮಂಡನೆ ಮಾಡೋ ಉದ್ದೇಶನ ಮೋಸ್ಟ್ಲಿ ಇವ್ರಿಗೆ ಇದಕ್ಕೋಸ್ಕರ ಅಂತ ನಮ್ಗೆ ಅರ್ಥ ಆಗ್ತಾ ಇದೆ ಈಗ. ಯಾಕಂದರೆ ನಮ್ಮ ಟ್ಯಾಕ್ಸ್ದು ಮತ್ತು ನಮ್ಮ ದೇವಸ್ಥಾನ ದುಡ್ಡುಗಳನ್ನೆಲ್ಲ ತಗೊಂಡೋಗಿ ಇವರು ಈ ಥರ ಮಸೀದಿ ಕಟ್ಟೋಕ್ಕೆ ಕೊಡ್ತಾ ಇದ್ದಾರೆ ಅವ್ರಿಗೆ. ಅದರಿಂದ ಆ ದುಡ್ಡು ಇರೋದ್ರಿಂದ ಇವ್ರು ಬಂದು ಇಲ್ಲಿ ನೈಟ್ ಆ್ಯಂಡ್ ನೈಟೇ ಕಾಮಗಾರಿ ಸ್ಟಾರ್ಟ್ ಮಾಡ್ತಿರೋದು. ಇಲ್ಲಾಂದ್ರೆ ಅವ್ರು ಸಡನ್ಲಿ ಗೋಮಾಳ ಜಮೀನಲ್ಲಿ ಹೇಗೆ ಬಂದು ಕಟ್ತಾರೆ?